ಮಾಣಿಕ್ಯಪುರಿಗೆ ಗ್ರಾಮ ದೇವಿಯಾಗಿ ಎಲ್ಲ ಸಮಾಜದವರು ನಡೆದುಕೊಳ್ಳುವ ಶಕ್ತಿ ಪೀಠವಾಗಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ದೇವಿಕಾನ್ ದುರ್ಗಾದೇವಿ ದೇವಸ್ಥಾನದಲ್ಲಿ ನಾಳೆಯಿಂದ 3 ದಿನಗಳ ಕಾಲ ರಜತ ಮಹೋತ್ಸವ ಮತ್ತು ಶತಚಂಡಿಕಾ ಯಾಗ ನಡೆಯಲಿದೆ. ಹೌದು, honnavara ತಾಲೂಕಿನ ಮಂಕಿಯ ತಾಳ್ಮಕ್ಕಿಯಲ್ಲಿರುವ ದೇವಿಕಾನ್ ದುರ್ಗಾದೇವಿ ದೇವಸ್ಥಾನದಲ್ಲಿ ಮಾರ್ಚ್ 3ರಿಂದ ಮಾರ್ಚ್ 5ರವರೆಗೆ ಶ್ರೀ ದೇವಿಕಾನ್ ಅಮ್ಮನವರ ಶಿಲಾಮೂರ್ತಿ ಪ್ರತಿಷ್ಠಾಪನೆಯಾದ ರಜತ ಮಹೋತ್ಸವ ಮತ್ತು ಶತಚಂಡಿಕಾ ಯಾಗ ನಡೆಯಲಿದೆ. 3 ದಿನಗಳ ಕಾಲ ನಡೆಯಲಿರುವ ಈ ಧಾರ್ಮಿಕ ಕಾರ್ಯಕ್ರಮ ಸೋಂದ ಸ್ವರ್ಣವಲ್ಲಿಯ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ದಿವ್ಯ ಉಪಸ್ಥಿತಿಯಲ್ಲಿ ನೆರವೇರಲಿದೆ ಎಂದು ದೇವಸ್ಥಾನದ ಕಾರ್ಯದರ್ಶಿಗಳಾದ ನಾಗರಾಜ್ ಗಣೇಶ್ ಭಟ್ಟರು ತಿಳಿಸಿದ್ದಾರೆ.
ಸ್ಟಾರ್ಟ್.
ಇದು ನಮ್ಮ ದೇವಸ್ಥಾನದ ಸನ್ಯಾಸಿ ಮತ್ತು ಜಟಕನ ಸಾನ್ನಿಧ್ಯ. ಈ ಸನ್ಯಾಸಿಯ ವಿಶೇಷತೆ ಅಂತಂದರೆ ಅವರು ನಾಗಾ ಸನ್ಯಾಸಿಗಳು, ನಾಗಾ ಸಾಧುಗಳು. ಅವರು ಈ ಭಾಗದಲ್ಲಿ ಬಂದು ತಪಸ್ಸನ್ನು ಆಚರಿಸ್ತಾ, ಈ ದೇವಿ ಕಾನೂನು ಅಂತ ಒಂದು ಕಾಡಿನಲ್ಲಿ ಬಂದು ತಪಸ್ಸನ್ನು ಆಚರಿಸ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಆಕಳು ಇಲ್ಲಿರುವಂಥ ಹುತ್ತಕ್ಕೆ ಬಂದು ಹಾಲನ್ನು ಬಿಡ್ತಾ ಇರುವಂಥದ್ದನ್ನು ನೋಡಿ ಇಲ್ಲಿ ದೇವಿಯ ಸಾನ್ನಿಧ್ಯ ಉಂಟು ಅನ್ನುವಂಥದ್ದಾಗಿ ಜನರಿಗೆ ಪ್ರಚಲಿತಪಡಿಸಿದರು. ಹಾಗಾಗಿ ಈ ಹೇಗೆ ತಾಯಿಗೆ ಪೂಜೆ ಪ್ರದಕ್ಷಿಣಾದಿಗಳು ಸಲ್ತದೆಯೋ ಅದೇ ರೀತಿಯಲ್ಲಿ ಈ ಒಂದು ಸನ್ಯಾಸಿ ಮತ್ತು ಜಟಕನ ಸಾನ್ನಿಧ್ಯಕ್ಕೂ ಸಹ ವಿಶೇಷವಾಗಿ ಪ್ರತಿನಿತ್ಯ ಪೂಜೆ ಪ್ರದಕ್ಷಿಣಾದಿಗಳು ಇರ್ತದೆ. ಅಥವಾ ಜನರು ಪೂಜೆ ಕೊಡುವಾಗಲೂ ಸಹ ಆ ತಾಯಿಗೆ ಹೇಗೆ ಪೂಜೆ ಕೊಡ್ತಾರೋ ಅದೇ ರೀತಿಯಲ್ಲಿ ಇಲ್ಲಿಗೂ ಸಹ ವಿಶೇಷವಾಗಿ ಪೂಜೆಯನ್ನು ಕೊಡ್ತಾರೆ. ನಾಗಾ ಸಾಧುಗಳಾದ್ದರಿಂದ ಅವರಿಗೆ ಪೂಜೆಯನ್ನು ಕೊಡುವಂಥ ಸಂದರ್ಭದಲ್ಲಿ ಭಂಗಿಯನ್ನು ಸಹ ಕೊಡುವಂಥದ್ದುಂಟು. ಇತ್ತೀಚೆಗೆ ಅದು ನಿಷಿದ್ಧವಾದ ಪದಾರ್ಥಗಳಾದದ್ರಿಂದ ಅದರ ಬದಲಿಗೆ ಆ ಒಂದು ತಂಬಾಕನ್ನು ಹಾಕಿ ಆ ಒಂದು ಧೂಪದ ರೀತಿಯಲ್ಲಿ ಹೊಗೆಯನ್ನು ಹಾಕಿ ಪೂಜೆಯನ್ನು ಕೊಡುವಂಥ ರೂಢಿಯನ್ನು ಇಲ್ಲಿ ತಂದುಕೊಂಡಿದ್ದೇವೆ. ಆ ರೀತಿಯಲ್ಲಿ
ದಿನಾಂಕ 3ರಂದು ಅಂದರೆ ನಾಳೆ ಅಮ್ಮನವರ ಸನ್ನಿಧಿಯಲ್ಲಿ ಶುದ್ಧಿ ಕರ್ಮ, ಪಂಚಗವ್ಯ, ಕೌತುಕ ಬಂಧನ, ಸಪ್ತಶತಿ ಪಾರಾಯಣ, ಗಣೇಶ ಶಾಂತಿ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಬಳಿಕ ಸಚಿವ ಮಂಕಾಳ್ ವೈದ್ಯರಿಂದ ದೇವಿಯ ಸನ್ನಿಧಿಯಲ್ಲಿ ಮಹಾ ಅನ್ನಸಂತರ್ಪಣೆ ಸೇವೆ ನಡೆಯಲಿದೆ. ಸಂಜೆ ಕರ್ಣಪರ್ವ ಯಕ್ಷಗಾನ ತಾಳಮದ್ದಳೆ ನಡೆಯಲಿದೆ.
ಇಲ್ಲಿಯ ಯಾವುದೇ ಒಂದು ಆಸ್ತಿ ಪಾಸ್ತಿಗೆ ಹಾನಿ ಮಾಡದಲ್ಲಿ ಅಥವಾ ಯಾವುದೇ ಒಂದು ಆಸ್ತಿಯನ್ನು ಜನರು ಏನಾದರೂ ಲಪಟಾಯಿಸಲಿಕ್ಕೆ, ಅಪಹರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಆ ನಾಗನ ಸಾನ್ನಿಧ್ಯ ಅಲ್ಲಿ ಹೋಗಿ ಅವರಿಗೆ ತೊಂದರೆಯನ್ನು ಕೊಟ್ಟು ವಸೂಲಿ ಮಾಡ್ತದೆ ಅನ್ನುವಂಥದ್ದಾಗಿಯೂ ಸಹ ಪ್ರಚಲಿತದಲ್ಲಿರುವಂಥದ್ದು. ಅದಕ್ಕೂ ಹೆಚ್ಚಿನದಾಗಿ ಈ ಒಂದು ಸಾನ್ನಿಧ್ಯದಲ್ಲಿ ನಾಗನ ಕಲ್ಲನ್ನು, ಶಿಲಾಮೂರ್ತಿಯನ್ನು ಹರಕೆಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಬಹಳ ವಿಶೇಷವಾದಂಥ ಒಂದು ಹರಕೆ. ಇಲ್ಲಿ ಸಂತತಿಗಾಗಿ ಎಲ್ಲ ನಾಗರ ಕಲ್ಲುಗಳು ಸಹ ಜನರು ಸಂತತಿಗಾಗಿ, ಸಂತತಿ ಆಗದೇ ಇರುವಂಥ ಸಂದರ್ಭದಲ್ಲಿ ಅಥವಾ ಹೆಣ್ಣು ಮಕ್ಕಳಿರುವಂಥವರು ಗಂಡು ಮಕ್ಕಳ ಪ್ರಾಪ್ತಿ ಆಗಬೇಕು ಅಂತ ಕಾರಣಕ್ಕಾಗಿ ಈ ಒಂದು ಸಾನ್ನಿಧ್ಯದಲ್ಲಿ ನಾಗರ ಕಲ್ಲನ್ನು ಹರಕೆಯಾಗಿ ಪ್ರಾರ್ಥನೆ ಮಾಡಿಕೊಳ್ತಾರೆ. ಅಂತಹ ಹರಕೆದಾರರು ಆ ಒಂದು ಅವರ ಹರಕೆಯ ಒಂದು ಪ್ರಾರ್ಥನೆ ಈಡೇರಿದ ನಂತರದಲ್ಲಿ ಈ ಒಂದು ನಾಗರ ಕಲ್ಲನ್ನು ಅಲ್ಲಿ ಪ್ರತಿಷ್ಠಾಪಿಸಿಕೊಳ್ತಾರೆ.
ದಿನಾಂಕ 4ರಂದು ಮಂಗಳವಾರ ನವಗ್ರಹ ಶಾಂತಿ, ತತ್ವ ಹೋಮ, ಪೂರ್ಣ ಕಲಾವೃದ್ಧಿ ನಡೆಯಲಿದ್ದು, ಮಣಗಿಯ ಉದಯ್ ರಾಮಚಂದ್ ಅವರಿಂದ ಮಹಾ ಅನ್ನಸಂತರ್ಪಣೆ ಸೇವೆ ನಡೆಯಲಿದೆ. ಸಂಜೆ ಸಾಲಿಗ್ರಾಮ ಮೇಳದವರಿಂದ ಶ್ರೀದೇವಿ ಬನಶಂಕರಿ ಯಕ್ಷಗಾನ ನಡೆಯಲಿದೆ.
ಬಹಳ ಪುರಾತನವಾದಂತಹ ಈ ಒಂದು ದುರ್ಗಾದೇವಿ ದೇವಸ್ಥಾನ, ದೇವಿಕಾನ್ ತಾಳಮಕ್ಕಿ ಮಂಕಿ ಅನ್ನುವಂಥ ಈ ದೇವಸ್ಥಾನದಲ್ಲಿ ಶಿಲಾಮೂರ್ತಿಯ ಪ್ರತಿಷ್ಠಾಪನೆಯ ಅಂಗವಾಗಿ ಈ ಹಿಂದೆ ಆ ಒಂದು ಹುತ್ತಕ್ಕೆ ಪೂಜೆ ಅನ್ನುವಂಥದ್ದನ್ನು ನಡೀತಾ ಇತ್ತು. ಈ ಶಿಲಾಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ 25 ವರ್ಷ ಪೂರ್ತಿ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಸಹ ವರ್ಧಂತ್ಯುತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೇವೆ. ಅದು ಈ ವರ್ಷ ರಜತ ಮಹೋತ್ಸವ ಅಂಗವಾಗಿ ವಿಶೇಷವಾಗಿ ವರ್ಧಂತ್ಯುತ್ಸವವನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ ಆ ಒಂದು ದೇವಿಗೆ ಪರಮ ಶ್ರೇಷ್ಠವಾದಂಥ ಸೇವೆಯಲ್ಲೊಂದಾದ ಶತಚಂಡಿಕಾ ಯಾಗವನ್ನು ಇಟ್ಕೊಂಡಿದ್ದೇವೆ. ಮತ್ತು ಹಸಿರು ಸ್ವಾಮೀಜಿ ಅನ್ನುವಂಥದ್ದಾಗಿ ಚಿರಪರಿಚಿತವಾಗಿರುವಂತಹ ಸುರನೊಲ್ಲಿ ಮಠದ ಶ್ರೀಗಳು ಸಹ ಈ ಸಂದರ್ಭದಲ್ಲಿ ದಿನಾಂಕ 5ನೇ ತಾರೀಕಿಗೆ ಉಪಸ್ಥಿತರಿರ್ತಾರೆ, ದಿವ್ಯಾನುಗ್ರಹವನ್ನು ಮಾಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಸನ್ಮಾನ್ಯ ಸಚಿವರಾದಂಥ ಮಂಕಾಳ ವೈದ್ಯರು ಎಲ್ಲರೂ ಸಹ ಉಪಸ್ಥಿತರಿರ್ತಾರೆ. ಈ ಒಂದು 25ನೇ ವರ್ಷದ ವಿಶೇಷ ವರ್ಧಂತಿಯ ಉತ್ಸವದ ಸಮಯದಲ್ಲಿ ಇಲ್ಲಿಗೆ ಸದ್ಯಕ್ಕೆ ಅತ್ಯವಶ್ಯವಾದಂತಹ ಆ ಒಂದು ದುರ್ಗಾದೇವಿ ಅನ್ನಛತ್ರ ಅನ್ನುವಂಥದ್ದಾಗಿ ನಿರ್ಮಾಣವನ್ನು ಮಾಡಬೇಕು ಅನ್ನುವಂಥದ್ದಾಗಿ ವಿಚಾರವನ್ನು ಮಾಡಿಕೊಂಡು ಅದಕ್ಕೆ ಶಿಲಾನ್ಯಾಸ ಕಾರ್ಯವನ್ನು ಸಹ ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದೇವೆ. ವಿಶೇಷವಾದಂಥ ಈ ತಾಯಿಯ ಸಾನ್ನಿಧ್ಯ ಅನ್ನುವಂಥದ್ದು ಮಂಕಿಪುರಕ್ಕೆ ಗ್ರಾಮದೇವಿ ಅನ್ನುವಂಥದ್ದಾಗಿ ಚಿರಪರಿಚಿತವಾಗಿರುವಂಥ ಸಾನ್ನಿಧ್ಯ.
ಇಲ್ಲಿ ಭಕ್ತರು ಬೇರೆ ಬೇರೆ ರೀತಿಯಲ್ಲಿ ಒಂದು ಹರಕೆಯನ್ನು, ಒಂದು ಉದ್ಯೋಗಕ್ಕಾಗಿ, ಆ ಒಂದು ಉದ್ಯೋಗದಲ್ಲಿ ಪ್ರಾಪ್ತಿಯಾದಂಥ ಮೊದಲ ಪಗಾರ ಸ್ಯಾಲರಿಯನ್ನು ದೇವಿಗೆ ಅರ್ಪಿಸುವಂಥದ್ದು ಹರಕೆ, ಅಥವಾ ಆ ಒಂದು ಯಕ್ಷಗಾನದ ಹರಕೆ ಇರ್ಬೋದು, ಚಿನ್ನದ ಹರಕೆ ಇರ್ಬೋದು, ಇತ್ಯಾದಿ ಹರಕೆಯನ್ನು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಒಂದು ಅವರ ಕಾರ್ಯವನ್ನು ಸಿದ್ಧಿಯನ್ನು ಮಾಡಿಕೊಳ್ತಾರೆ. ಆ ರೀತಿಯಲ್ಲಿ ಈ ಒಂದು ದೇವಿಯ ಸಾನ್ನಿಧ್ಯ ಮಂಕಿಪುರಕ್ಕೆ ಗ್ರಾಮದೇವಿಯಾಗಿ ಬಹಳ ಒಂದು ದಿವ್ಯಾನುಗ್ರಹವನ್ನು ಮಾಡುವಂಥ ಶಕ್ತಿಪೀಠವಾಗಿದೆ. ಈ ಸಾನ್ನಿಧ್ಯದಲ್ಲಿ ಬರುವ 3, 4, 5 ಮಾರ್ಚ್ 3, 4, 5 ಸೋಮವಾರ, ಮಂಗಳವಾರ, ಬುಧವಾರ ವರ್ಧಂತಿ ಉತ್ಸವ ಅನ್ನುವಂಥದ್ದು ನಡೀತಾ ಇರುವಂಥದ್ದು. ಪ್ರತಿದಿನವೂ ಸಹ ಅನ್ನದಾನಗಳಿರಲಿಕ್ಕಿದೆ. ವಿಶೇಷವಾದಂಥ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ. ರಾತ್ರಿಯ ಸಂದರ್ಭದಲ್ಲಿ ಆ ಒಂದು ಯಕ್ಷಗಾನ ಸೇವೆ ಇರ್ಬೋದು, ರಸಮಂಜರಿ ಇರ್ಬೋದು, ಈ ಎಲ್ಲ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಅನ್ನುವಂಥದ್ದು ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಎಲ್ಲ ಸದ್ಭಕ್ತರು ಸಹ ಈ ಸಾನ್ನಿಧ್ಯದಲ್ಲಿ ಪ್ರತಿನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಈ ಕಾರ್ಯದಲ್ಲಿ ಭಾಗಿಯಾಗಬೇಕು, ಪುಣ್ಯಶಾಲಿಗಳಾಗಬೇಕು ಮತ್ತು ಈ ಕಾರ್ಯಕ್ಕೆ ತನು ಮನ ಧನ ಸಹಕಾರವನ್ನು ಸಹ ನೀಡಬಯಸುವಂಥ ಭಕ್ತರಿಗೆ ಆ ಸಂದರ್ಭದಲ್ಲಿ ವ್ಯವಸ್ಥೆ ಇರ್ತದೆ. ಆ ರೀತಿಯಲ್ಲಿ ಸಹಕಾರವನ್ನು ಸಹ ಈ ಸಂದರ್ಭದಲ್ಲಿ ನೀಡಬಹುದು.
ದಿನಾಂಕ 5ರಂದು ಬುಧವಾರ ಸೋಂದಾ ಸ್ವರ್ಣವಲ್ಲಿ ಶ್ರೀಗಳ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀದೇವರಿಗೆ ಬೆಳ್ಳಿ ಪ್ರಭಾವಳಿ ಸಮರ್ಪಣೆ, ಶತಚಂಡಿ ಮಹಾಯಾಗ, ಮಹಾಪೂರ್ಣಾಹುತಿ ಹಾಗೂ ಬ್ರಹ್ಮ ಕಲಶಾಭಿಷೇಕ ನೆರವೇರಲಿದೆ. ಮಧ್ಯಾಹ್ನ ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣೆ ನೆರವೇರಲಿದೆ. ಹೀಗೆ 3 ದಿನಗಳ ಕಾಲ ಅಮ್ಮನವರ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಭಕ್ತಿ ಗಾಯನ, ಭಜನಾ ಕುಣಿತ, ನೃತ್ಯ ವೈಭವ, ಯಕ್ಷಗಾನ, ತಾಳಮದ್ದಲೆ, ಧಾರ್ಮಿಕ ಉಪನ್ಯಾಸ, ಭಕ್ತಿ ರಸಮಂಜರಿ, ಸಭಾ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಆಗಮಿಸುವಂತೆ ದೇವಸ್ಥಾನ ಆಡಳಿತ ಸಮಿತಿಯವರು ಕೋರಿಕೊಂಡಿದ್ದಾರೆ. Nudisiri news desk, Honnavar.